ಇನ್ನು ಬೆಳಗಾವಿಯಲ್ಲಿ dcc bank ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಕ್ಕೇರಿಯಲ್ಲಿ dcc bank ಚುನಾವಣೆ ಈಗ ಆಣೆ ಪ್ರಮಾಣಕ್ಕೆ ಬಂದು ನಿಂತಿದೆ. ಹುಕ್ಕೇರಿಯಲ್ಲಿ dcc ಬ್ಯಾಂಕ್ನ ಚುನಾವಣೆ ಈಗ ಆಣೆ ಪ್ರಮಾಣಕ್ಕೆ ಬಂದು ನಿಂತಿದೆ. ಇನ್ನು ಇದೇ ವೇಳೆ ಚುನಾವಣೆಯಲ್ಲಿ ಎಲ್ಲವೂ ಕಾಮನ್ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಈ ಚುನಾವಣೆಯಲ್ಲಿ ಯಾರಿಗೆ ಎಲ್ಲಿ ಪ್ರೀತಿ ಇದೆ ಅಲ್ಲಿ ತಮ್ಮ ಮತ ಹಾಕ್ತಾರೆ. ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ.
ಮೂರ್ನಾಲ್ಕು ಕಡೆ ಆಗಬೇಕು. ಮತ್ತು ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ, ಟೈಮ್ ಇದೆ ನೋಡಿ. ಇನ್ನೂ ಚರ್ಚೆ ಆಗಿಲ್ಲ, ಚರ್ಚೆ ಆಗಬೇಕು. ಇನ್ನೂ ಒಂದು ತಿಂಗಳಿದ್ರೆ ಟೈಮ್ ಇದೆ. ಇಲ್ಲಿ ಮಾಡ್ತಾರೆ, ಬೇಗ ಮಾಡ್ಸಕ್ಕೆ ಹೇಳ್ತೀವಿ. ಗಣಪತಿ ಇರೋದ್ರಿಂದ ಆಗೋಲ್ಲ, ಗಣಪತಿ ಆದ್ಮ್ಯಾಗ ಮಾಡ್ತಾರೆ. ಅದೆಲ್ಲ ಚುನಾವಣೆಯಲ್ಲಿ ಕಾಮನ್ ಮಾಡ್ತಾರೆ. ಅದೇನು ಅದೇನು ಯಾರು ಎಲ್ಲಿ ಪ್ರೀತಿ ಇರ್ತೈತೆ ಅವ್ರು ಹಾಕ್ತಾರೆ ಅಷ್ಟೇ. ಇನ್ನೂ ಮೂರ್ನಾಲ್ಕು ಕಡೆ ಆಗ್ಬೇಕು, ಇನ್ನೂ ಮೂರ್ನಾಲ್ಕು ಕಡೆ ಆಗಬೇಕು. ಮತ್ತು ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ, ಟೈಮ್ ಇದೆ ನೋಡಿ. ಇನ್ನೂ ಚರ್ಚೆ ಆಗಿಲ್ಲ, ಚರ್ಚೆ ಆಗಬೇಕು. ಇನ್ನೂ ಒಂದು ತಿಂಗಳಿದ್ರೆ ಟೈಮ್ ಇದೆ. ಇಲ್ಲಿ ಮಾಡ್ತಾರೆ, ಬೇಗ ಮಾಡ್ಸಕ್ಕೆ ಹೇಳ್ತೀವಿ. ಗಣಪತಿ ಇರೋದ್ರಿಂದ ಆಗೋಲ್ಲ, ಗಣಪತಿ ಆದ್ಮ್ಯಾಗ ಮಾಡ್ತಾರೆ. ಅದೆಲ್ಲ ಚುನಾವಣೆಯಲ್ಲಿ ಕಾಮನ್ ಮಾಡ್ತಾರೆ. ಅದೇನು ಅದೇನು ಯಾರು ಎಲ್ಲಿ ಪ್ರೀತಿ ಇರ್ತೈತೆ ಅವ್ರು ಹಾಕ್ತಾರೆ ಅಷ್ಟೇ. ಇನ್ನೂ ಮೂರ್ನಾಲ್ಕು ಕಡೆ ಆಗ್ಬೇಕು, ಇನ್ನೂ ಮೂರ್ನಾಲ್ಕು ಕಡೆ ಆಗಬೇಕು. ಮತ್ತು ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ, ಟೈಮ್ ಇದೆ ನೋಡಿ. ಇನ್ನೂ ಚರ್ಚೆ ಆಗಿಲ್ಲ, ಚರ್ಚೆ ಆಗಬೇಕು. ಇನ್ನೂ ಒಂದು ತಿಂಗಳಿದ್ರೆ ಟೈಮ್ ಆಗೋಲ್ಲ, ಗಣಪತಿ ಆದ್ಮ್ಯಾಗ ಮಾಡ್ತಾರೆ. ಅದೆಲ್ಲ ಚುನಾವಣೆಯಲ್ಲಿ ಕಾಮನ್ ಮಾಡ್ತಾರೆ. ಅದೇನು ಅದೇನು ಯಾರು ಎಲ್ಲಿ ಪ್ರೀತಿ ಇರ್ತೈತೆ ಅವ್ರು ಹಾಕ್ತಾರೆ ಅಷ್ಟೇ. ಇನ್ನೂ ಮೂರ್ನಾಲ್ಕು ಕಡೆ ಆಗ್ಬೇಕು, ಇನ್ನೂ ಮೂರ್ನಾಲ್ಕು ಕಡೆ ಆಗಬೇಕು. ಮತ್ತು ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ, ಟೈಮ್ ಇದೆ ನೋಡಿ. ಇನ್ನೂ ಚರ್ಚೆ ಆಗಿಲ್ಲ, ಚರ್ಚೆ ಆಗಬೇಕು. ಇನ್ನೂ ಒಂದು ತಿಂಗಳಿದ್ರೆ ಟೈಮ್ ಇದೆ. ಇಲ್ಲಿ ಮಾಡ್ತಾರೆ.